ಯಾವ ಲೆಕ್ಕ? 85 48.
85.
85.
5 48.
85.
48. 74.
ಈಗ 85 ಮ್ಯಾಲ ಐತಿ, ಕೆಳಗ 48 ಐತಿ. ಯಾವಾಗ್ಲೂ ಏನ್ ಮಾಡ್ತೀವಿ ನಾವ? ದೊಡ್ಡ ಸಂಖ್ಯೆಯಲ್ಲಿ ಚಿಕ್ಕ ಸಂಖ್ಯೆಯನ್ನ ಕಳಿತೀವಿ. ಇಲ್ಲಿ ಎಷ್ಟೈತಿ ಮ್ಯಾಲ?
ಐದು.
ಐದು ಐತಿ. ಐದರ ಕೆಳಗೆ ಎಷ್ಟೈತಿ?
ಎಂಟು.
ಎಂಟು ಐತಿ. ಯಾವ ದೊಡ್ಡ ಇದ್ರೊಳಗ?
ಎಂಟು.
ಎಂಟು ದೊಡ್ಡ. ಐದ್ರೊಳಗ ಎಂಟು ಕಳಿಲಾಕ ಬರ್ತೈತಿ?
ಇಲ್ರಿ.
ಇಲ್ಲ. ಏನ್ ಮಾಡ್ಬೇಕು ನಾವ್ ಇಲ್ಲಿ? ದಶಕ ತಗೋಬೇಕು. ದಶಕ ಅಂದ್ರೆ ಏನಂದ್ರೆ ಇಲ್ಲಿ ಕಡ ತಗೋಬೇಕು ನಾವು. ದಶಕ ಎಂಟು ಐತಿ ಇಲ್ಲಿ. ಎಂಟರೊಳಗ 10 ತೆಗೆದ್ರ ಎಷ್ಟಾಯ್ತು? 85ರೊಳಗ 10 ತೆಗೆದ್ರ ಎಷ್ಟಾಯ್ತು? 75 ಆತು. 70 ಆಗೈತಿ ಇದು. ಈಗ ಒಂದ್ 10 ದಶಕ ಅಂದ್ರೆ ಯಾವ್ದು ಗತಿ ನಾವ? 10ಕ್ಕೆ ದಶಕ ಆಯ್ತು. ಇಲ್ಲಿ ಎಲ್ಲಿ ಬರ್ತೀವಿ ನಾವು? ಇಲ್ಲಿ ದಶಕ ಎಲ್ಲಿ ತಗೊಂಡು ನಾವು? ಎಲ್ಲಿ ತಗೊಂಡು ದಶಕ? ಸುಮ್ಮನೆ ತಗೊಂಡ್ಬಿಡದ. ಎಲ್ಲಿದಂದ್ರ ಈಚೆ ಕಡೆ ಇಲ್ಲಿ ಎಂಟರೊಳಗಿಂದ ನಾವ್ ಏನ್ ಮಾಡೋದು? 85 ಐತಿಲ್ಲ, ಇದ್ರೊಳಗಿಂದ ಕಡ ಎಂಟು ತಗೊಂಡು ನಾವು 10 ತಗೊಂಡು, ಎಂಟರೊಳಗಿಂದ 10 ಕಡ ತಗೊಂಡು ಈ ಕಡೆ ಎಷ್ಟಾಯ್ತು? 15 ಆಯ್ತು. 15ರೊಳಗ ಎಂಟು ಕಳೀರಿ. 15ರೊಳಗ ಎಂಟು ಕಳೆದ್ರೆ ಎಷ್ಟಾಯ್ತು?
ಏಳು ಏಳು
3, 4, 5, 6, 7, 8, 9, 10, 11, 12, 13, 14, 15. 15ರೊಳಗ ಎಷ್ಟು ಕಳೆದು? ಎಂಟು. 1, 2, 3, 4, 5, 6, 7, 8. ಎಷ್ಟು ಉಳಿತು?
ಏಳು.
ಏಳು. 1, 2, 3, 4, 5, 6, 7.
ಇದು ನಾನೇ ಏನ್ರಿ?
ಗುಡ್. ಏಳಾಯ್ತು. 15ರೊಳಗ ಎಂಟು ಕಳೆದ್ರೆ ಎಷ್ಟು? ಏಳು. ಈಗ ನಾವ ಇಲ್ಲಿ ದಶಕ ತಗೊಂಡಿವಿಲ್ಲ, ಎಲ್ಲಿನ ಕಡೆ ತಗೊಂಡಿವಿ ನಮ್ ದಶಕ?
ಈಚೆ ಕಡೆ ತಂದಿದ್ವಿ.
ಇಲ್ಲಿದ್ರೊಳಗಿಂದ ಒಂದ್ ತಗೊಂಡಿವಿ ನಾವು. ಇಲ್ಲಿದ್ರೊಳಗಿಂದ ದಶಕ ಈ ಕಡೆ ತಗೊಂಡ್ರೆ ಇದು ಎಷ್ಟಾಯ್ತು? ಏಳು. ಏಳು ಆಗ್ಬೇಕಿಲ್ಲ?
ಹಾ ರೀ.
ಈಗ ಏಳರೊಳಗೆ ನಾಲ್ಕು ಕಳೀರಿ.
ಮೂರಿ.
ಮೂರು ಉಳಿತು.
ನಡು.
ಹಿಂಗ್ ಮಾಡಿದ್ರು ನಡೀತೈತೆ. ಈಗ ನಾವ್ ಇಲ್ಲಿ ಏನ್ ತಗೊಂಡಿರ್ತೀವಿ?
ನಡು ದಶಕ.
ದಶಕ. ನಾವ್ ಇಲ್ಲಿ ಇಟ್ಟು ಅಂದ್ರ ಇದ್ರ ಜೊತೆ ಕೂಡ್ಸ್ಕೊಳ್ಳೋರು ಎಷ್ಟ್ ಬರ್ತೈತಿ?
ಅಲ್ಲಿ ನಾಲ್ಕು ಬರೀತಾರ.
ಇಷ್ಟ ಬರ್ತೈತಿ. ಎಂಟರೊಳಗ ಐದು ಕಳೀರಿ.
ಮೂರಿ.
ಮೂರ ಬರ್ತೀರಲ್ಲ? ಈಗ ಇನ್ನೊಂದು ನೋಡಿ. 74ರೊಳಗೆ 28 ಕಳೀರಿ. 74, 28. ನಾಲ್ಕರೊಳಗೆ ಎಂಟು ಕಳಿಯಾಕ ಬರ್ತೈತಿ? ಇಲ್ಲ. ಈಗ ಇಲ್ಲಿ ಏನ್ ಮಾಡ್ಬೇಕು ನಾವು? ದಶಕ ತಗೋಬೇಕು. ದಶಕ ಎಲ್ಲಿ ತಗೋಬೇಕು? ಇಲ್ಲಿದಾನ ತಗೋಬೇಕು. ದಶಕ ತಗೊಂಡ್ರೆ ಎಷ್ಟಾಯ್ತು? 14. 14ರೊಳಗ ಎಂಟು ಕಳೆದ್ರೆ ಎಷ್ಟು? 14ರೊಳಗೆ ಎಂಟು ಕಳೆದ್ರೆ ಎಷ್ಟು?
ಆರು.
ಗುಡ್, ಆರು.
ಇದು ನಾನೇ ಏನ್ರಿ?
ಇಲ್ಲಿ ಯಾಕೆ ನಾವು ಕೈಲಾಗ ಇಡ್ಬೇಕು? ಈಗ ದಶಕ ಇಲ್ಲಿ ಏನ್ ನಾವು ದಶಕ ತಗೊಂಡಿರ್ತೀವಲ್ಲ, ಇಲ್ಲಿ ಇಟ್ಟು ಯಾಕೆ ಇಟ್ಟು ನಾವ್ ಇಲ್ಲಿ?
ಅಲ್ಲಿ ದಶಕ ತಂದಿದ್ದು.
ಇಲ್ಲಿ ತಗೊಂಡಿರ್ತೀವಿ ನಾವು, ಕಡ ತಗೊಂಡಿರ್ತೀವಿ ಇಲ್ಲ, ನಾವ್ ಇದ್ರೊಳಗೆ ಕೂಡಿಸಿ ಕಳಿಬೇಕು. ಎರಡರೊಳಗ ಒಂದ್ ಕೂಡಿಸಿದ್ರೆ ಎಷ್ಟು? ಮೂರ್.
ಮೂರು.
ಇದು ಮೂರ್ ಹೆಂಗ್ ಆಯ್ತ್ರಿ ಅಂದ್ರ ನಾವ್ ಇಲ್ಲಿ ಕಡ ತಗೊಂಡಿರ್ತೀವಿ, ದಶಕ ತಗೊಂಡಿರ್ತೀವಿ ಇಲ್ಲಿ ಕಡ.
ಅಲ್ಲಿ ದಶಕ ತಂದಿದ್ದ ಇಲ್ಲಿ.
ಅದನ್ನ ನಾವ ಇಲ್ಲಿ ಇಡುದು. ಈಗ ಎರಡು ಎರಡು ಒಂದು ಕೂಡಿಸಿದ್ರೆ ಮೂರ್ ಆಯ್ತ. ಏಳರೊಳಗ ಮೂರ್ ಕಳೆದ್ರೆ ಎಷ್ಟು?
ಆರು
ಈಗ ಆರೊಳಗಂದ್ರ ನಾವ್ ಇಲ್ಲಿ ಇಡ್ಲಿಲ್ಲ ಅಂದ್ರ
ಅಲ್ಲಿ ಆರು.
ನಾವ ಇಲ್ಲಿ ಇದು ಒಂದ್ ತಗೊಂಡಿರ್ತೀವಿ, ಇಲ್ಲಿ ಆರ್ ಬರ್ತೈತಿ. ಆರೊಳಗ ಡೈರೆಕ್ಟ್ ಎರಡು ಕಳೆದ್ರೆ ಎಷ್ಟಾಯ್ತು? ಎಷ್ಟಾಯ್ತು? ಆರೊಳಗೆ ಎರಡು ಕಳೆದ್ರೆ?
ನಾಲ್ಕು.
ನಾಲ್ಕು. ನಾವು ಕೈಲಾಗ ಇಲ್ಲಿ ಇಟ್ಟಿವಂದ್ರ ಇದು ಏಳರೊಳಗ ಮೂರ್ ಕಳಿಬೇಕು. ಏಳರೊಳಗ ಮೂರ್ ಕಳೆದ್ರೆ ಎಷ್ಟು? ನಾಲ್ಕು. ನಾವ್ ಇಲ್ಲೇ ಕಳೆದಿಟ್ಟಿವಿ ಅಂದ್ರ, ಇದನ್ನ ನಾವ್ ಇಲ್ಲೇ ಕಳೆದ್ರೆ ಆರ್ ಆಯ್ತು. ಆರೊಳಗ ಎರಡು ಕಳೆದ್ರೆ ನಾಲ್ಕು. ನಾವ್ ಇಲ್ಲೇ ಕಳೆದ್ರು ನಡಿತೈತಿ. ನಾವ್ ಇಲ್ಲಿ ಕೈಲಾಗ ಇಟ್ಟ ಇದ್ರೊಳಗ ಇದನ್ನ ಕಳೆದ್ರು ನಡಿತೈತಿ. ನಾವ್ ಏನ್ ಮಾಡೋಣ, ಈಗ ನಿಮ್ಗೆ ತಿಳಿ ಸಲುವಾಗಿ ಹಂಗ ಮ್ಯಾಲ ಹಾಕಿನಿ. ಈಗ ನೀವು ಇನ್ನೊಂದು ಹೇಳಿ ನೋಡೋಣ. 31ರೊಳಗ 15 ಕಳೆ. 31ರೊಳಗ 15. ನಾವ್ ಇಲ್ಲಿ ಮ್ಯಾಲ ಇಡೋದು ಬೇಡ, ಮ್ಯಾಲ ಇಟ್ರೆ ಕನ್ಫ್ಯೂಸ್ ಆಗ್ತೈತಿ. ಇಲ್ಲಿ ಮ್ಯಾಲ ಕಳೆದಿಟ್ಟು ಅಂದ್ರೆ ಕನ್ಫ್ಯೂಸ್ ಆಗ್ತದೆ ನಿಮಗೆ. ನಿಮಗೆ ತಿಳಿ ಸಲುವಾಗಿ ಹೇಳಿನ. ನೀವ ಇಲ್ಲೇ ಇಟ್ಟ ಇವೆರಡು ಕೂಡಿಸಿ ಮೂರೊಳಗೆ ಕಳೆದ್ಬಿಡು. ಈಗ 11ರೊಳಗೆ ಐದು ಕಳಿಲಾಕ ಬರ್ತೈತಿ?
ಇಲ್ಲ.
ಇದು ಒಂದ್ರೊಳಗೆ ಐದು ಕಳಿಲಾಕ ಬರ್ತೈತಿ?
ಇಲ್ರಿ.
ಇಲ್ಲಿ ಮ್ಯಾಲ ಎಷ್ಟೈತಿ?
ಒಂದ್.
ಒಂದ್ ಐತಿ. ಇಲ್ಲಿ ಎಷ್ಟೈತಿ?
ಐದ್ ಐತಿ.
ಐದ್ ಐತಿ. ನಾವ್ ಏನ್ ಮಾಡ್ಬೇಕು ಇಲ್ಲಿ? ದಶಕ ತಗೋಬೇಕು. ದಶಕ ತಗೊಂಡ್ರೆ ಎಷ್ಟಾಯ್ತು?
11.
11 ಐತಿ. 11ರೊಳಗೆ ಐದು ಕಳೀರಿ.
ಆರು.
ಹಾ, 11ರೊಳಗೆ ಐದು ಕಳೆದ್ರ?
ಆರು. ಇದು ನಾನೇ
ಇದನ್ನ ದಶಕ ಎಲ್ಲಿ ಇಡ್ಬೇಕು ನಾವ? ಹಾ, ಇಲ್ಲಿ ಕೈಲ ಇಡ್ಬೇಕು. ಇಲ್ಲಿ ಇಟ್ಟಿವಿಲ್ಲ, ಇವ್ ಎರಡು ಕೂಡಿಸಿ ಮೂರರೊಳಗೆ ಕಳಿಬೇಕು. ಇದನ್ನ ಯಾಕೆ ಇಟ್ಟಿವಿ ನಾವಿಲ್ಲಿ?
ಆ ದಶಕ ತಂದಿದ್ದೀವಿ.
ಇಲ್ಲಿಂದ ಕಡ ತಗೊಂಡಿರ್ತೀವಿಲ್ಲ ನಾವು, ಅದನ್ನ ಕಳಿಬೇಕಿಲ್ಲ ನಾವು. ಮೂರೊಳಗ ಎರಡು ಕಳೆದ್ರೆ ಎಷ್ಟು?
ಒಂದು.
ಒಂದು. ಗುಡ್.
ಟೀಚರ್, ಎಲ್ಲ ನಾನೇ
31ರೊಳಗ 15 ಕಳೆದ್ರೆ ಎಷ್ಟಾಯ್ತು?
16.
ಹಾ, ಇನ್ನೊಂದು ಹೆಂಗದ ಇವ? ಎರಡು ಐದು 25 ಐತಿಲ್ಲ? 25ರೊಳಗ 16 ಕಳಿ ನೋಡಿ. ನಮ್ದು ಯಾವಾಗ್ಲೂ ಏನ್ ಮಾಡ್ತೀವಿ ನಾವ? ದೊಡ್ಡ ಸಂಖ್ಯೆ ಒಳಗ ಚಿಕ್ಕ ಸಂಖ್ಯೆನ ಕಳಿತೀವಿ. ಇಲ್ಲಿ ಆರ್ ದೊಡ್ಡದೈತಿ ಏನ್ ಐದು ದೊಡ್ಡದೈತಿ? ಆರ್ ದೊಡ್ಡದೈತಿ, ಮ್ಯಾಲ ಐದ್ ಐತಿ. ಐದ್ರೊಳಗ ಆರ್ ಕಳಿಲಾಕ ಬರ್ತೈತೇನ?
ಇಲ್ಲ.
ಆರೊಳಗ ಐದ್ ಕಳಿಲಾಕ ಬರ್ತೈತೇನ? ಯಾವಾಗ್ಲೂ ದೊಡ್ಡ ಸಂಖ್ಯೆ ಒಳಗ ಚಿಕ್ಕ ಸಂಖ್ಯೆಯನ್ನ ಕಳಿಬೇಕು ನಾವು. ಇಲ್ಲಿ ಐದ್ ಅನ್ನೋದು ಚಿಕ್ಕ ಸಂಖ್ಯೆ ಐತಿ, ಆರ್ ಅನ್ನೋದು ದೊಡ್ಡ ಸಂಖ್ಯೆ ಐತಿ.
ದೊಡ್ಡ ಸಂಖ್ಯೆ.
ಐದ್ರೊಳಗ ಆರ್ ಹೆಂಗ್ ಕಳಿಬೇಕು ನಾವ? ಹೆಂಗ್ ಕಳಿಬೇಕಂದ್ರ ಇಲ್ಲಿ ದಶಕ ತಗೋಬೇಕು ನಾವು. ದಶಕ ಅಂದ್ರೆ ಯಾವ ಕತೀವು? ದಶಕ ಅಂದ್ರೆ ಎಷ್ಟು? ದಶಕ ಅಂದ್ರೆ 10. 10ಕ್ಕೆ ನಾವು ದಶಕ ಅಂತ ಹೇಳಿ ಕರಿತೀವಿ. ಇಲ್ಲಿ ದಶಕ ತಗೋಬೇಕಾದ್ರೆ ಇಲ್ಲಿ ಒಂದ್ ತಗೊಂಡ್ರೆ ಎಷ್ಟಾಯ್ತಿದು?
15.
15 ಆತ. ಇಲ್ಲಿ ಫಸ್ಟ್ ಎಷ್ಟಿತ್ತ?
ಐದು.
ಐದ್ ಇತ್ತ. ಐದ್ರೊಳಗೆ ಎಷ್ಟು ಕೂಡಿಸಿದಂಗ ಆತ್ ನಾವು?
10 ಕೂಡಿಸಿದ್ರ 15 ಆಯ್ತು, ಹೌದಿಲ್ಲ? ಇಲ್ಲಿ ನಾವು ದಶಕ ತಗೊಂಡು 10 ಕೂಡ್ತಿದ್ ಐದರೊಳಗ. ಐದರೊಳಗ 10 ಕೂಡಿದ್ರೆ ಎಷ್ಟಾಯ್ತು?
15.
15 ಆಯ್ತು. 15ರೊಳಗ 6 ಕಳಿಬೇಕು ಈಗ. ನೋಡೋಣ, 15ರೊಳಗ 6 ಕಳೆದ್ರೆ ಎಷ್ಟಾಯ್ತು? 1, 2, 3, 4, 5, 6, 7, 8, 9, 10, 11, 12, 13, 14, 15. 15 ಗೆರೆಗಳದಾವ. 15ರೊಳಗ ನಾವು ಎಷ್ಟು ಕಳಿಬೇಕಾಗೈತಿ? 6 ಕಳಿಬೇಕಾಗೈತಿ. 1, 2, 3, 4, 5, 6. 6 ಕಳೆದಿವು. ಎಷ್ಟು ಉಳಿತು? 1, 2, 3, 4, 5, 6, 7, 8.
8.
15ರೊಳಗ 6 ಕಳೆದ್ರೆ ಎಷ್ಟಾಯ್ತು?
8.
8. ಇಲ್ಲಿ ನಾವು ಏನ್ ಮಾಡ್ಬೇಕು? ಒಂದು ಕೈಲಾ ಕೊಡ್ಬೇಕು. ಯಾಕೆ ಕೊಟ್ಟಿವು?
18.
ನಾವಿಲ್ಲಿ ದಶಕ ತಗೊಂಡಿರ್ತೀವಲ್ಲ, ಅದಕ್ಕಾಗಿ ನಾವಿಲ್ಲಿ ಕೈಲಾ ಕೊಡ್ಬೇಕು.
ಹಾರಿ.
ಈಗ ಎರಡರೊಳಗ ಒಂದ್ ಕಳಿಲಾಕ್ ಬರ್ತೈತಿ?
ಬರ್ತದ್ರಿ.
ಬರ್ತೈತಿ. ಎರಡು ದೊಡ್ಡದೈತಿ, ಒಂದ ಇನ್ನೊಂದ್ ಏನ್ ಮಾಡ್ಬೇಕಂದ್ರ ನಾವ ಈ ಒಂದ ಈ ಒಂದ ಎಷ್ಟಾಯ್ತು?
ಸಾಕೈತ್ರಿ.
ಎರಡಾಯ್ತು. ಎರಡರೊಳಗ ಎರಡ್ ಕಳಿಬೇಕು ನಾವೀಗ. ಎಷ್ಟಾಯ್ತು?
4, 0.
0. ಎರಡರೊಳಗ ಎರಡ್ ಕಳೆದ್ರೆ ಎಷ್ಟು?
0.
0. ಇದ ದಶಕ ಸಹಿತ ವ್ಯವಕಲನ. ನಾ ಇನ್ನೊಂದು 38ರೊಳಗ 29 ಕಳಿನು. 38ರೊಳಗ ಎಷ್ಟು ಕಳಿದು? 29. ಇಲ್ಲಿ 8 ದೊಡ್ಡದೈತೆ, 9 ದೊಡ್ಡದೈತೆ?
9.
9. 8ರೊಳಗ 9 ಕಳಿಲಾಕ ಬರ್ತೈತಿ?
ಇಲ್ಲ.
ಇಲ್ಲ. ಏನ್ ಮಾಡ್ಬೇಕು ನಾವ್ ಇಲ್ಲಿ?
ಅಲ್ಲಿ ಕೈ ತಗೋಬೇಕ್ರಿ.
ದಶಕ ತಗೋಬೇಕು. ದಶಕ ಅಂದ್ರೆ ಎಷ್ಟ್ ಅಂತ ಹೇಳಿನಿ?
10.
10ರೊಳಗೆ 8 ಕೂಡಿಸಿದ್ರೆ ಎಷ್ಟಾಗ್ತೈತಿ?
18.
18. ಇಲ್ಲಿ ಒಂದ್ ದಶಕ ತಗೊಂಡ್ರೆ ಎಷ್ಟಾಯ್ತದ? 18 ಆಯ್ತು. ಈ 18ರೊಳಗೆ 9 ಕಳಿಬೇಕು ನಾವು. 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18. 18ರೊಳಗ ಎಷ್ಟು ಕಳಿಬೇಕು? 9 ಕಳಿಬೇಕು. 1, 2, 3, 4, 5, 6, 7, 8, 9. ಎಷ್ಟು ಉಳಿದಾವ ನೋಡೋಣ. 1, 2, 3, 4, 5, 6, 7, 8, ಗುಡ್.
ಇದಾರಿ, 9 ಇದಾರಿ. 9 ಇದಾರಿ.
9 ಉಳಿದು. ಈಗ ನಾವು ಇಲ್ಲಿ ಏನ್ ಕೊಡ್ಬೇಕು? ಇಲ್ಲೊಂದ್ ಕೈಲಾ ಕೊಡೋಣ. ಯಾಕೆ ಕೊಟ್ಟಿವಿ ಇಲ್ಲಿ?
ಅಲ್ಲಿ ದಶಕ ತಗೊಂಡಿವ್ರಿ.
ದಶಕ ತಗೊಂಡಿರ್ತೀವಲ್ಲ. ಈಗ ಎರಡರೊಳಗೆ ಒಂದ್ ಕೂಡ್ಸಿದ್ರೆ ಎಷ್ಟು? ಎರಡ ಒಂದ ಕೂಡ್ಸಿದ್ರ ಮೂರ್. ಈಗ ಈ ಮೂರೊಳಗ ಈ ಮೂರ ಕಳಿಬೇಕು. ಎಷ್ಟಾಯ್ತು? 0. ಮೂರೊಳಗ ಮೂರ್ ಕಳೆದ್ರೆ ಎಷ್ಟು?
0.
ಹಾ, ತಿಳಿದು ದಶಕ ಸಹಿತ ವ್ಯವಕಲನ. ಇನ್ನೊಂದ್ ಮಾಡಿ ತೋರಿಸ್ಲಿ. 53ರೊಳಗ, 53.
53.
ವ್ಯವಕಲನ ಅಂದ್ರೆ ಏನು?
ಕೈ.
ಹಾ, ಕಳಿ. ಸಂಕಲನ ಅಂದ್ರ?
ಕುಡ್ಸು.
53ರೊಳಗ 39 ಕಳಿನು. ಹಾ, 53ರೊಳಗ 39 ಕಳಿನು. ಮೂರೊಳಗ ಒಂಬತ್ತು ಕಳಿಲಕ್ ಬರ್ತೈತಿ?
ಇಲ್ಲ.
ಇಲ್ಲ. ಏನ್ ಮಾಡ್ಬೇಕಿಲ್ಲಿ?
ಕೈಲ.
ದಶಕ ತಗೋ.
ದಶಕ.
ಎಷ್ಟಾಯ್ತು? 13 ಆಯ್ತು.
13.
13ರೊಳಗ ಒಂಬತ್ತು ಕಳೆದ್ರೆ ಎಷ್ಟು? 1, 2, 3, 4, 5, 6, 7, 8, 9, 10, 11, 12, 13.
3, 4, 6, 7, 8, 9, 10, 11, 12, 13.
13ರೊಳಗೆ ಎಷ್ಟು ಕಳಿಬೇಕು ನಾವು? ಒಂಬತ್ತು ಕಳಿಬೇಕು. 1, 2, 3, 4, 5, 6, 7, 8, 9.
5, 6, ನಾಲ್ಕು ಟೀಚರ್.
ಹಾ, ಎಷ್ಟು ಉಳಿದು?
ನಾಲ್ಕು.
ನಾಲ್ಕು. 1, 2, 3, 4.
ನಾಲ್ಕು.
ಹಾ, ಈಗ ನಾವ್ ಏನ್ ಮಾಡ್ಬೇಕಿಲ್ಲಿ? ಕೈಲಾ ಕೊಡೋಣ.
ಇಲ್ಲ.
ಮೂರೊಳಗೆ ಒಂದು ಕುಡ್ಸಿದ್ರೆ ಎಷ್ಟು? ನಾಲ್ಕು.
ನಾಲ್ಕು.
ಮೂರೊಳಗೆ ಒಂದು ಕುಡ್ಸಿದ್ರ ನಾಲ್ಕು. ಐದರೊಳಗ ನಾಲ್ಕ ಕಳಿಬೇಕು. ಎಷ್ಟಾಯ್ತು? ಐದರೊಳಗ ನಾಲ್ಕು ಕಳೆದ್ರೆ ಎಷ್ಟು?
ಒಂದು. ಒಂದು.
ಹಾ, ಒಂದು. 53ರೊಳಗ 39 ಕಳೆದ್ರೆ ಎಷ್ಟು?
14.
14. ತಿಳಿತಿದು? ಯಾರಿಗೆ ತಿಳಿಲಿಲ್ಲ ಹೇಳ್ರಿ, ಇನ್ನೊಂದ್ ಲೆಕ್ಕ ಬಿಡಿಸಿ ತೋರಿಸ್ತೇನೆ. 44ರೊಳಗ 37 ಕಳಿ. 44ರೊಳಗ 37. 34ರೊಳಗ, 44ರೊಳಗ 37 ಕಳೀರಿ. ನಾಲ್ಕರೊಳಗೆ ಏಳು ಕಳಿಲಕ್ ಬರ್ತೈತಿ?
ಇಲ್ಲ.
ದಶಕ ತಗೊಳ್ಳಿ. ಎಷ್ಟಾಯ್ತು?
14.
14. 14ರೊಳಗೆ ಏಳು ಕಳಿಲಕ್ ಬರ್ತೈತಿ?
ಇಲ್ಲ.
14ರೊಳಗೆ ಏಳು ಕಳಿಲಕ್ ಬರೋದಿಲ್ಲ?
ಬರ್ತೈತ್ರಿ.
ಬರ್ತೈತಿಲ್ಲ. 14ರೊಳಗೆ ಏಳು ಕಳೆದ್ರೆ ಎಷ್ಟಾಯ್ತು? 1, 2, 3, 4, 5, 6, 7, 8, 9, 10, 11, 13, 13, 14.
ಏಳ ಉಳಿತೈತ್ರಿ ಟೀಚರ್, ಏಳ ಉಳಿತೈತ್ರಿ, ಏಳ ಉಳಿತೈತ್ರಿ, ಏಳ ಉಳಿತೈತ್ರಿ, ಏಳ ಉಳಿತೈತ್ರಿ.
ಹಾ, ಏಳು ತೆಗಿನು. 1, 2, 3, 4, 5, 6, 7. ಎಷ್ಟು ಉಳಿದು? 1, 2, 3, 4, 5, 6, 7.
ಏಳ ಉಳಿತೈತಿ ಏನ್ರಿ ಟೀಚರ್?
ಹಾ, ನೋಡಿ, ಏಳು. ಈಗ ನಾವು ಇಲ್ಲಂದ, ಹಾ, ಕೈಲ ಕೊಟ್ರೆ ಎಷ್ಟಾಯ್ತು?
ದಶಕ. ದಶಕ.
ಮೂರು, ಒಂದು, ನಾಲ್ಕು.
ಹಾ ರೀ.
ನಾಲ್ಕರೊಳಗೆ ನಾಲ್ಕು ಕಳೆದ್ರ?
0.
ಸೊನ್ನೆ. 44ರೊಳಗ 37 ಕಳೆದ್ರ ಎಷ್ಟು ಉಳಿತು? ಏಳು.
ಏಳು.
ತಿಳಿತು ಲೆಕ್ಕ? ಇನ್ನೊಂದ್ ಬಿಡಿಸ್ಲಾ?
ಹಾ.
ಹಾ, ಇನ್ನೊಂದ್ ಬಿಡಿಸ್ಲ.
ಬಿಡ್ತೀರಿ ಟೀಚರ್, ಸರಿ.
90ರೊಳಗ 82 ಕಳೀನು.
90ರೊಳಗೆ 82. ಇಲ್ಲಿ ಸೊನ್ನೆ ಐತಿ, ಇಲ್ಲಿ ಎರಡು ಐತಿ. ಸೊನ್ನೆ ಒಳಗೆ ಎರಡು ಕಳಿಲಕ್ ಬರ್ತೈತಿ?
ಇಲ್ಲ.
ಏನ್ ಮಾಡ್ಬೇಕು? ದಶಕ. 10ರೊಳಗೆ ಎರಡು, 10ರೊಳಗೆ ಎರಡು ಕಳೀರಿ. ಎಂಟು.
ಎಂಟು.
ಎಂಟು. ಎಂಟು ಒಂದು ಒಂಬತ್ತು. ಒಂಬತ್ತರೊಳಗೆ ಒಂಬತ್ತು ಕಳೆದ್ರೆ ಎಷ್ಟಾಯ್ತು?
ಸೊನ್ನೆ ರೀ.
ಒಂಬತ್ತರೊಳಗೆ ಒಂಬತ್ತು ಕಳೆದ್ರೆ ಸೊನ್ನೆ. ತೀತು.
ಟೀಚರ್, ಏನೋ
ಇನ್ನೊಂದು ಬಿಡಿಸು. 98ರೊಳಗ 29 ಕಳೀರಿ. 98ರೊಳಗೆ 29. ಈಜಿ ಅದಾವ ಲೆಕ್ಕ. ಇಲ್ಲ, ಎಷ್ಟರೊಳಗೆ ಒಂಬತ್ತು ಕಳಿಬೇಕೀಗ?
18ರೊಳಗೆ.
18ರೊಳಗೆ ಒಂಬತ್ತು ಕಳೀರಿ. ಒಂಬತ್ತಾಯ್ತು, ಉಳಿತು.
ಹಾಂ ರೀ.
ಹಾ, ಒಂಬತ್ತರೊಳಗೆ ನಾ ಎಷ್ಟು ಕಳಿಬೇಕೀಗ?
ಎರಡು.
ಇದೊಂದು ಕೂಡಿಸ್ಬೇಕಲ್ಲ ಎರಡರೊಳಗೆ.
ಹಾಂ.
ಎಷ್ಟು ಕಳಿಬೇಕು ಒಂಬತ್ತರೊಳಗ? ಮೂರು ಕಳೆದ್ರೆ ಎಷ್ಟಾಯ್ತು?
ಆರು.
ಹಾ, ಗುಡ್.
ನಾ ಏನ್ರಿ?
ಚಪ್ಪಾಳೆ ತಟ್ರಿಲ್ಲ ಸಾಕ್ಷಿಗೆ. 98ರೊಳಗ 29 ಕಳೆದ್ರೆ ಎಷ್ಟು ಉಳಿತು?
ಆರು.
69. ಆಯ್ತಲ್ಲ ಎಲ್ಲ ಲೆಕ್ಕ? ಇನ್ನೊಂದು ಬಿಡ್ಸನ್ ಲಾಸ್ಟ್.
ಹಾಂ.
66ರೊಳಗ 47. ಬಿಡ್ಸಿದ್ರೆ ಇಲ್ಲ. 66ರೊಳಗ 47 ಕಳಿ.
ಟೀಚರ್.
ಎಷ್ಟರೊಳಗೆ ಎಷ್ಟು ಕಳಿಬೇಕು ನಾ ಈಗ?
16ರೊಳಗೆ ರೀ.
16ರೊಳಗ ಎಷ್ಟು ಕಳಿಬೇಕು? ಏಳು ಕಳಿಬೇಕು. ಎಷ್ಟಾತು? ಒಂದ್, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, 10, 11, 12, 13, 14, 15, 16. 16ರೊಳಗ ಏಳು ಕಳಿ ನೋಡಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು.
ಒಂಬತ್ತು, ಒಂಬತ್ತು ಟೀಚರ್.
ಹಾ, ಗುಡ್, ಒಂಬತ್ತು. ಹಾ, ಈಗ ಎಷ್ಟರೊಳಗೆ ಎಷ್ಟು ಕಳಿಬೇಕು?
ಆರೊಳಗೆ ನಾಲ್ಕು ಬೇಕಲ್ರಿ?
ಇದನ್ನ ಕೂಡಿಸ್ಬೇಕಲ್ಲ, ಇದು ನಾಲ್ಕರೊಳಗೆ ಇದನ್ನ ಕೂಡಿಸ್ಬೇಕು.
ಏಳು.
ಹಾ. ಆರೊಳಗ ಐದು ಕಳಿಬೇಕು.
ಒಂದು ಟೀಚರ್.
66ರೊಳಗ 47 ಕಳೆದ್ರೆ ಎಷ್ಟು? ಒಂಬತ್ತು. ಹಾ, ಇನ್ನೊಂದು. 98ರೊಳಗ 29 ಕಳೆದೈತಿ. 70ರೊಳಗ 59 ಕಳೆದೈತಿ. ಇಲ್ಲ. 70ರೊಳಗ 59. ಹಾ, ಇದು ನೀವೇ ಹೇಳ್ಬೇಕು, ನಾ ಏನು ಹೇಳೋದಿಲ್ಲ.
ಹಾಂ ರೀ.
ಎಷ್ಟರೊಳಗೆ ಎಷ್ಟು ಕಳಿಬೇಕು? ಈಜಿ ಐತಿ ಇದು.
ಒಂಬತ್ತು ಕಳಿಬೇಕ್ರಿ ಟೀಚರ್, ನೀವು ತಳಗ್ರಿ.
ಇಲ್ಲ. ಇಲ್ಲ. ಇಲ್ಲಿ ದಶಕ ತಗೊಂಡ್ರೆ ಎಷ್ಟಾಯ್ತದ?
ಹತ್ತು ದಶಕ.
10ರೊಳಗೆ ಒಂಬತ್ತು ಕಳೆದ್ರೆ ಎಷ್ಟು?
ಹತ್ರ ಒಂಬತ್ತು
ಹಾ?
ಒಂದ್ರಿ.
ಹಾ, ವೆರಿ ಗುಡ್.
ಟೀಚರ್, ನಾ ಹೇಳ್ರಿ.
ನೀ ಹೇಳಿದೆ. ನಂದಿನಿ ಚಪ್ಪಾಳೆ ತಟ್ರಿ ಎಲ್ಲಾರು.
ಈಗ ಎಷ್ಟರೊಳಗೆ ಎಷ್ಟು ಕಳಿಬೇಕು?
ಏಳರಾಗ ಐದು ಕಳಿಬೇಕು.
ಐದ ಒಂದ ಆರು. ಏಳರಾಗ ಆರು ಕಳೆದ್ರೆ ಎಷ್ಟು?
ಒಂದು ಟೀಚರ್.
ಒಂದು.
ಟೀಚರ್, ಈಗ ನಾ ಏನ್ರಿ?
70ರೊಳಗೆ 59 ಕಳೆದ್ರೆ ಎಷ್ಟು?
11.
11. ದಶಕ ಸಹಿತ ವ್ಯವಕಲನ ಗೊತ್ತಾಯ್ತು? ಇದನ್ನೆಲ್ಲ ಬರ್ಕೋರಿ.
ಹಾ.